ಮತ್ತು ಪಾವತಿ ಖಾತೆ ಯಾವ ಮಟ್ಟದಲ್ಲಿದೆ ನಮ್ಮ?
ತಗೊಳ್ಳಿ, ಒಂದು ಸಂಕ್ಷಿಪ್ತ ಒಂದು ನಿಮಿಷದಲ್ಲಿ ಹೇಳ್ತೀನಿ.
ಮಾತಾಡಿ. ಸರಿ.
ಇಲ್ಲ, ಶಿಡ್ಲಘಟ್ಟ ಅಭಿವೃದ್ಧಿಗೆ ಪೂರಕವಾಗಿ ಬೆಂಗಳೂರಿಗೆ ನಮ್ಮ ಅದರಲ್ಲೂ ವಿಶೇಷವಾಗಿ ಏರ್ಪೋರ್ಟ್ಗೆ ಬಹಳ ಹತ್ತಿರವಾಗಿರೋಂಥ ಒಂದು ತಾಲೂಕು. ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಅಭಿವೃದ್ಧಿಯಲ್ಲಿ ತನ್ನದೇ ಆದಂಥ ವಿಶೇಷ ಪಾತ್ರವನ್ನು ತಾಲೂಕು ವಹಿಸ್ತಾ ಇದೆ. ಇವತ್ತು ನಾನು ತಾಲೂಕಿನಲ್ಲಿ ಕಂದಾಯ ಆಡಳಿತ, ಗ್ರಾಮ ಪಂಚಾಯಿತಿ ಆಡಳಿತ, ನಗರದ ಆಡಳಿತ, ಮೂರು ಆಡಳಿತ ವಿಭಾಗ ಹಾಗೂ ನಮ್ಮೆಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಇವತ್ತು ಒಂದು 2ರಿಂದ 3 ಗಂಟೆಗಳ ಕಾಲ ನಮ್ಮ ನಿರೀಕ್ಷೆ ಏನಿದೆ, ಮಾನ್ಯ ಉಸ್ತುವಾರಿ ಸಚಿವರಾಗಲಿ, ಜಿಲ್ಲೆ ಮಾನ್ಯ ಶಾಸಕರುಗಳಾಗಲಿ, ಸಂಸದರಾಗಲಿ, ಎಲ್ಲರ ಅಪೇಕ್ಷೆ ಏನಿದೆ, ನಮ್ಮ ಪಂಚಾಯಿತಿಗಳ ಅಧ್ಯಕ್ಷರು ಉಪಾಧ್ಯಕ್ಷರು ಮೊದಲುಗೊಂಡಂತೆ ಎಲ್ಲ ಚುನಾಯಿತ ಪ್ರತಿನಿಧಿಗಳ ಅಪೇಕ್ಷೆ ಏನಿದೆ, ಯಾವ ಮಟ್ಟಕ್ಕೆ ನಾವೆಲ್ಲ ಕೆಲಸ ಮಾಡಬೇಕು, ಅದರಲ್ಲೂ ಕೂಡ ಕಂದಾಯ ಇಲಾಖೆ ಅತ್ಯಂತ ನಿರ್ಣಾಯಕ ಕೆಲಸಗಳನ್ನು ಈಗ ನಾವು ಕಂದಾಯ ಇಲಾಖೆಗಳಲ್ಲಿ ಕೈಗೊಂಡಿದ್ದೇವೆ. ಸುಮಾರು 32,000 ಮಂಜೂರಿದಾರರಿಗೆ ಶಾಶ್ವತವಾಗಿ ಅವರಿಗೆ ದುರಸ್ತಿಗಳನ್ನು ಮಾಡುವಂಥ ಕೆಲಸ, ಸುಮಾರು 40,000 ಮನೆಗಳನ್ನು ಕಟ್ಕೊಂಡು ಅನಧಿಕೃತವಾಗಿ ಗ್ರಾಮೀಣ ಭಾಗಗಳಲ್ಲಿ ಹಕ್ಕುಪತ್ರಗಳಿಲ್ಲದಂತೆ, ತಾವು ಅವ್ರಿಗೆ ಅಸ್ತಿತ್ವನೇ ಇಲ್ಲದಂತೆ ಇರುವಂಥ ಎಲ್ಲ ಕುಟುಂಬಗಳಿಗೆ ಹಕ್ಕುಪತ್ರಗಳನ್ನು ಕೊಡುವಂಥದ್ದು, ಅಭಿಲೇಖಾಲಯದ ಎಲ್ಲ ಮೂಲ ದಾಖಲೆಗಳನ್ನು ಸಂರಕ್ಷಿಸುವಂಥದ್ದು, ಡೀಮ್ಡ್ ಫಾರೆಸ್ಟ್ ಅಂತ ಏನಿದೆ ಆ ಡೀಮ್ಡ್ ಫಾರೆಸ್ಟಲ್ಲಿ ಅರಣ್ಯ ಇಲಾಖೆ ನಾವು ಜಂಟಿಯಾಗಿ ಅಳತೆ ಮಾಡಿ ಅರ್ಧಕ್ಕೆ ಅರ್ಧದಷ್ಟು ಭೂಮಿ ನಾವು ಕಂದಾಯ ಇಲಾಖೆಗೆ ತೆಗೆದುಕೊಳ್ಬೇಕಾಗುತ್ತೆ, ಅಭಿವೃದ್ಧಿಗೆ ಅವಶ್ಯಕತೆ ಇದೆ. ನೈಜವಾದ ಅರಣ್ಯವನ್ನು ಬಿಟ್ಟು ಉಳಿಕೆ ಜಮೀನುಗಳನ್ನು ನಾವು ತೆಗೆದುಕೊಂಡು ಅಲ್ಲಿರ್ತಕ್ಕಂಥ ರೈತರಿಗೆ, ಸಾಗುವಳಿ ಮಾಡ್ತಾ ಇರೋರಿಗೆ ಅವರಿಗೆ ಭದ್ರತೆಯನ್ನು ಒದಗಿಸ್ತಕ್ಕಂಥದ್ದು, ಭೂಸ್ವಾಧೀನ ಪ್ರಕ್ರಿಯೆಗಳು, ಕೈಗಾರಿಕೆಗೆ ಭೂಸ್ವಾಧೀನ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಎತ್ತಿನೊಳೆ ಯೋಜನೆಯಲ್ಲಿ ಸುಮಾರು 19 ಕೆರೆಗಳು ತುಂಬಿಸುವಂಥ ಯೋಜನೆ ಶಿಡ್ಲಘಟ್ಟದಲ್ಲಿದೆ, ಅವುಗಳಿಗೆ ಬೇಕಾದಂಥ ಭೂಸ್ವಾಧೀನ ಪ್ರಕ್ರಿಯೆ, ಈ ರೀತಿ ಎಲ್ಲ ವಿಷಯಗಳಲ್ಲಿ ನಾವು ಕೆಲಸಗಳನ್ನು ಮಾಡ್ತೀವಿ. ಮತ್ತು ನಾಗರಿಕರಲ್ಲಿ ಮನವಿ, ನಮ್ಮ ಇಡೀ ಆಡಳಿತ ಚುರುಕಾಗಬೇಕು, ಜನಸ್ನೇಹಿ ಆಗಬೇಕು. ಯಾರೇ ನಾಗರಿಕರು ತಮ್ಮ ಸಮಸ್ಯೆಗಳಿದ್ದಲ್ಲಿ ಅವರು ತಾಲೂಕು ಕಚೇರಿಯನ್ನು ಭೇಟಿ ಮಾಡಬಹುದು. ತಹಸೀಲ್ದಾರ್ ಅವ್ರಿಗೂ ಸೂಚನೆ ಕೊಟ್ಟಿದ್ದೇನೆ. ಜನಸಂಪರ್ಕ ಸಭೆಗಳು, ಕುಂದುಕೊರತೆ ಸಭೆಗಳನ್ನು ಆಗಿಂದಾಗೆ ಅಧಿಕಾರಿಗಳ ಸಮ್ಮುಖದಲ್ಲಿ ಮಾಡಿ ಅವರ ಸಮಸ್ಯೆಗಳನ್ನು ಅಲ್ಲಿಂದಲೇ ಪರಿಹರಿಸಬೇಕು, ಅವರಿಗೆ ಬೇಕಾದಂಥ ಪರಿಹಾರವನ್ನು ಒದಗಿಸಬೇಕು. ಯಾವುದೇ ಕಾರಣಕ್ಕೆ ಕಾನೂನು ಬಾಹಿರವಾಗಿ ಜನಗಳಿಗೆ ಅಲ್ದಾಡಿಸುವಂಥದ್ದು, ತೊಂದರೆಗಳನ್ನು ಮಾಡುವಂಥದ್ದು, ಜನಪರವಾದ ಆಡಳಿತಕ್ಕೆ ವ್ಯತಿರಿಕ್ತವಾಗಿ ನಾವು ನಡ್ಕೊಳ್ಳುವಂಥದ್ದು ಅದು ಅಕ್ಷಮ್ಯ. ಅದನ್ನು ಬಹಳ ಗಂಭೀರವಾಗಿ ಇಡೀ ಜಿಲ್ಲೆಯ ಆಡಳಿತ, ಮಾನ್ಯ ಸಚಿವರು ನಾವೆಲ್ಲ ತಗೊಂಡಿದ್ದೇವೆ. ಹಾಗಾಗಿ ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಅಪೇಕ್ಷೆ ಇದೆ. ಸೊ ಹಾಗಾಗಿ ಒಂದು ಮೌಲ್ಯಯುತವಾದ ಜನಪರ ಆಡಳಿತವನ್ನು ನಾಗರಿಕರು ನಿರೀಕ್ಷಿಸಬಹುದು. ಅವರ ಸಮಸ್ಯೆಗಳಿಗೆ ಪ್ರಾಮಾಣಿಕವಾದ ಒಂದು ಪ್ರಯತ್ನವನ್ನು ಇಡೀ ಆಡಳಿತ ವ್ಯವಸ್ಥೆ ಮಾಡುತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. Thank you.
ಮೇಡಮ್ನವ್ರು ಬಂದ ಸಮಸ್ಯೆಗಳು ಸ್ವಲ್ಪ ಬಗೆಹರಿತಾವ. ಹಿಂದೆ ಇದ್ದಂದ್ರೆ ಈ ಮೇಡಮ್ನವ್ರು ಬಂದ ಮೇಲೆ ಸುಮಾರಷ್ಟು ಸಮಸ್ಯೆಗಳು ಬಗೆಹರಿತಾವೆ.
ಮಾಡ್ಲಿ, ಮಾಡ್ತಾರೆ. ಇನ್ನು ಕೊಟ್ಟಿದ್ದಾರಲ್ಲ, ದಾಖಲೆ ಕೊಟ್ಟಿದ್ದಾರೆ. ಇನ್ನು ಮುಂದೆ ಅದನ್ನ ಎವ್ರಿ ವೀಕ್ ಅವರು ಎಷ್ಟು ಅರ್ಜಿಗಳು ದಾಖಲೆಗಳಿಗಾಗಿ ರಿಕ್ವಿಷನ್ ಇದೆ, ಪ್ರತಿ ವಾರ ಮಾನಿಟರ್ ಮಾಡಕ್ ಹೇಳಿದ್ದೀನಿ. ಅವೆಲ್ಲ ಮಾಡ್ತಾರೆ. ಒಳ್ಳೇದಾಗ್ಲಿ.